ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸ್ಟ್ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ಆಗಸ್ಟ್ ತಿಂಗಳು ಉತ್ತಮವಾದ ಫಲಗಳ ಒಂದು ಆಯ್ಕೆ ಇರುತ್ತೆ. ಶ್ರಾವಣ ಮಾಸದಲ್ಲಿ ಹಣಕಾಸು, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಉತ್ತಮವಾದ ಒಂದು ಫಲಗಳು ಕಂಡುಬಂದಿವೆ. ಇನ್ನು ಕೆಲವೊಂದು ವಿಚಾರದಲ್ಲಿ ಅಲ್ಲಿ ಇನ್ನಿತರ ಕೆಲವು ಗ್ರಹಗಳ ಒಂದು ವ್ಯತ್ಯಾಸದಿಂದ ಆರೋಗ್ಯದ ಬಗ್ಗೆ, ಮಾನಸಿಕವಾದ ನೆಮ್ಮದಿಯ ಬಗ್ಗೆ, ಕೌಟುಂಬಿಕ ವಿಚಾರ ಬಗ್ಗೆ ಸ್ವಲ್ಪ ಸಮಸ್ಯೆಗಳು ಬರುವಂಥ ಒಂದು ವಿಚಾರ ಇರುತ್ತೆ. ಹಾಗಾಗಿ ಹಣಕಾಸು, ವೃತ್ತಿ ಉತ್ತಮ, ನೆಮ್ಮದಿ, ಆರೋಗ್ಯ ಮಧ್ಯಮ ಎಂಬ ಒಂದು ಅಲ್ಲಿ ಹೆಡ್ಡಿಂಗನ್ನು ನಿಮ್ಮ ರಾಶಿಗೆ ಕೊಡಲಾಗಿದೆ. ವೃಶ್ಚಿಕ ರಾಶಿಗೆ ಈ ತಿಂಗಳ ಒಂದು ಫಲವನ್ನು ಗಮನಿಸಿದಾಗ ಹಣಕಾಸು, ವೃತ್ತಿ ಉತ್ತಮ, ನೆಮ್ಮದಿ, ಆರೋಗ್ಯ ಮಧ್ಯಮ ಎಂಬಂಥ ವಿಚಾರ ಕಂಡುಬರುತ್ತೆ. ಅಲ್ಲಿ ನಿಮಗೆ ಬರುವಂತಹ ವಿಶೇಷವಾದ ಗುರುವಿನ ಅನುಗ್ರಹ, ಶುಕ್ರನ ಅನುಗ್ರಹ, ಜೊತೆಗೆ ತಿಂಗಳ ಮಧ್ಯಭಾಗದಿಂದ ಬರುವಂಥ ರವಿ ಅನುಗ್ರಹದ ಒಂದು ವಿಚಾರವಾಗಿ ಇವೆಲ್ಲ ಉತ್ತಮ ಫಲ ಖಂಡಿತ ನಿಮಗೆ ಸಿದ್ಧಿಯಾಗಲಿದೆ. 4 ಗ್ರಹಗಳು ಹೆಚ್ಚಿನ ಉತ್ತಮ ಫಲ ನಿಮಗೆ ಈ ತಿಂಗಳಲ್ಲಿ ಕೊಡಲಿವೆ. ಅದರಲ್ಲೂ ವಿಶೇಷವಾಗಿ ಕೇತುವಿನ ಬೆಂಬಲ ಸಿಗಲಿದೆ, ಗುರು ಬೆಂಬಲ ಸಿಗಲಿದೆ, ಜೊತೆಗೆ ಚಂದ್ರನ ಒಂದು ಅನುಗ್ರಹ ನಿಮಗೆ ತಿಂಗಳ 15 ದಿನಾಂಕಗಳಲ್ಲಿ ಸಿಗಲಿದೆ. ಅದೇ ರೀತಿ ಶುಕ್ರನು ನಿಮಗೆ ಈ ತಿಂಗಳ ಆರಂಭದಲ್ಲಿ ಅಷ್ಟೊಂದು ಪೂರಕವಾಗಿಲ್ಲ, ತಿಂಗಳ ಕೊನೆಯ ಭಾಗದಲ್ಲಿ ಶುಕ್ರನು ಸಹ ನಿಮಗೆ ಪೂರಕವಾಗಿರ್ತಾನೆ. ಹಾಗಾಗಿ ಹಣಕಾಸು, ನಿಮ್ಮ ವೃತ್ತಿ, ಉದ್ಯೋಗ, ಶಿಕ್ಷಣ ಇದರಲ್ಲಿ ಹೆಚ್ಚಿನ ತೊಂದರೆಗಳು ಬರುವುದಿಲ್ಲ. ಗುರುವಿನ ವಿಶೇಷವಾದ ಅನುಗ್ರಹ ನಿಮಗೆ ಕಾಪಾಡುತ್ತೆ, ರವಿ ಅನುಗ್ರಹ ಸಹ ಕಾಪಾಡುತ್ತೆ. ಆದರೆ ಅಲ್ಲಿ ನೆಮ್ಮದಿಯ ವಿಚಾರ ಮತ್ತು ಆರೋಗ್ಯದ ವಿಚಾರ ಗಮನಿಸಿದಾಗ ಅಲ್ಲಿ ಸ್ವಲ್ಪ ನೆಮ್ಮದಿ ಕೆಡುವಂತಹ ಘಟನೆಗಳು ಜರುಗುವಂಥದ್ದು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಆಗುವಂಥ ಸಾಧ್ಯತೆ ಈ ತಿಂಗಳಲ್ಲಿ ಕಂಡುಬರುತ್ತೆ. ಹಾಗಾಗಿ ಇಂಥ ಒಂದು ವಿಚಾರವನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಈ ಗ್ರಹಚಾರ ಅಥವಾ ಗೋಚಾರ ಫಲ ಅಂದರೆ ಅಲ್ಲಿ ಅವುಗಳಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಇವತ್ತಿದ್ದಾಗೆ ನಾಳೆ ಇರೋದಿಲ್ಲ, ನಾಳೆ ಇದ್ದಾಗೆ ನಾಡ್ದಿರೋದಿಲ್ಲ, ಅಥವಾ ಹಿಂದೆ ಇದ್ದದ್ದು ಮತ್ತೆ ಮುಂದೆ ಮತ್ತೆ ಬರುತ್ತೆ ಅಂತ ಅದಕ್ಕೆ ಹಲವಾರು ವರ್ಷಗಳು ಕಾಯಬೇಕಾಗತ್ತೆ. ಕೆಲವೊಂದು ಯೋಗಗಳು 12 ವರ್ಷಕ್ಕೆ ಬರುವಂಥ ಯೋಗಗಳು, ಕೆಲವೊಂದು ಯೋಗಗಳು 24 ವರ್ಷಕ್ಕೊಮ್ಮೆ, ಕೆಲವೊಂದು 30 ವರ್ಷಕ್ಕೊಮ್ಮೆ, 60 ವರ್ಷಕ್ಕೆ. ಹೀಗಾಗಿ ನಿರಂತರವಾಗಿ ಒಂದೇ ರೀತಿಯ ಫಲವನ್ನು ನಾವು ಯಾವ ಪ್ರತಿದಿನ ನಿರೀಕ್ಷೆ ಮಾಡುವಂತಿಲ್ಲ. ಅದೇ ರೀತಿ ನಿಮ್ಮ ರಾಶಿಗೆ ಈ ಒಂದು ತಿಂಗಳಲ್ಲಿ ಏರುಪೇರುಗಳು ಸಹ ಇರುತ್ತವೆ, ಸಮ್ಮಿಶ್ರವಾದ ಫಲಗಳು ಸಹ ಖಂಡಿತ ಇರುತ್ತವೆ. ಗುರುಬಲ ಒಂದೇ ಸಾಕಾಗೋದಿಲ್ಲ, ಗುರುಬಲದ ಜೊತೆಗೆ ಇನ್ನಿತರ ಗ್ರಹಗಳ ಬೆಂಬಲ ಸಹ ಬೇಕಾಗುತ್ತೆ. ಹಾಗಾಗಿ ಯಾವುದೇ ಒಂದು ಸರ್ಕಾರದಲ್ಲಿ ಒಬ್ಬನೇ ಮಿನಿಸ್ಟರ್ ಅಂತ ಇರೋದಿಲ್ಲ, ಅಲ್ಲಿ ಇನ್ನಿತರ ಬೇರೆ ಬೇರೆ ಇಲಾಖೆಗಳು ಅಂತ ಇರ್ತವೆ, ಬೇರೆ ಬೇರೆ ಶಾಖೆಗಳು ಅಂತ ಇರ್ತವೆ. ಹಾಗಾಗಿ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಇಲಾಖೆಗಳಿಗೆ ಮಂತ್ರಿಯನ್ನು ನೇಮಕ ಮಾಡ್ತಾರೆ. ರೀತಿ ಈ ನವಗ್ರಹಗಳ ವ್ಯವಸ್ಥೆ ಅಂದ್ರೂ ಹಾಗೆ ಸಮಗ್ರವಾದ ವ್ಯವಸ್ಥೆಯಲ್ಲಿ ನಿಮಗೆ ಕೆಲವೊಂದು ಗ್ರಹಗಳು ಪೂರಕವಾಗಿವೆ, ಕೆಲವೊಂದು ಗ್ರಹಗಳು ವಿರುದ್ಧವಾಗಿವೆ. ಈಗ ಗುರುಬಲದಿಂದ ನಿಮಗೆ ಯಶಸ್ಸು, ಕೀರ್ತಿ, ಜಯಲಾಭಗಳು ಸಿಗುತ್ತದೆ. ವ್ಯಾಪಾರ, ವೃತ್ತಿಯಲ್ಲಿ ಮುನ್ನಡೆ, ಹಣಕಾಸಿನ ಹರಿವೆಲ್ಲ ಈ ತಿಂಗಳಲ್ಲಿ ಎಲ್ಲ ತೊಂದರೆ ಇಲ್ಲ, ಅದೆಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಹಾಗಾಗಿ ಆತಂಕ ಪಡೋದೇನಿಲ್ಲ. ಅಲ್ಲದೆ ವಿದ್ಯಾರ್ಥಿಗಳು ಅಥವಾ ಸಾಧಕರು, ಯುವಕರು ಅವರಿಗೆ ಸಹ ಗುರುವಿನ ಬೆಂಬಲ ಇರುವ ಕಾರಣ ನಿಮ್ಮ ವಿದ್ಯೆ, ನಿಮ್ಮ ಸಾಧನೆ, ನಿಮ್ಮ ಪ್ರತಿಭೆಗೆ ಎಲ್ಲ ಅವಕಾಶಗಳು ಬರ್ತವೆ. ವಿದ್ಯಾರ್ಥಿಗಳಿಗೆ ಅಂದುಕೊಂಡಂತಹ ಸೀಟು ಸಿಗುವುದಾಗಲಿ ಅಥವಾ ಹೊಸ ಉನ್ನತ ಶಿಕ್ಷಣದ ಅಡ್ಮಿಷನ್ ಸಿಗುವುದಾಗಲಿ ಅವೆಲ್ಲ ಆಗುತ್ತೆ. ಅಭ್ಯಾಸದಲ್ಲಿ ಯಾವುದೇ ರೀತಿಯ ಕೊರತೆಗಳು ಬರೋದಿಲ್ಲ. ಇನ್ನು ಶುಕ್ರ ಮತ್ತು ಕೇತುಗಳ ಬೆಂಬಲ ಇರುವ ಕಾರಣ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಮಧ್ಯೆ ಮಧ್ಯೆ ಉತ್ತಮವಾದ ಫಲಗಳು ಸಹ ಅಲ್ಲಿ ಸಹ ಬರಲಿವೆ. ಇನ್ನು ಶುಕ್ರನ ಅನುಗ್ರಹ ನಿಮಗೆ 23ರವರೆಗೆ ಇರುವುದಿಲ್ಲ. ಅಲ್ಲಿ 10ನೇ ಸ್ಥಾನದಲ್ಲಿ ಇರುವ ಕಾರಣ ಆತನು ಕರ್ಮಸ್ಥಾನದಲ್ಲಿ ಶುಕ್ರನ ವಿರುದ್ಧವಾಗಿರ್ತಾನೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಅನಿರೀಕ್ಷಿತ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು, ದುಂದುವೆಚ್ಚದ ಖರ್ಚುಗಳು ಅಥವಾ ನೀವೇನಾದರೂ ಕೂಡಿಟ್ಟ ಹಣದ ಮೇಲೆ ವಿವಾದಗಳು ಏರ್ಪಡುವಂಥದ್ದು ಅಥವಾ ಹಣಕಾಸಿನ ವಿಚಾರವಾಗಿ ITನೋ, ಇನ್ಕಮ್ ಟ್ಯಾಕ್ಸ್ ಇಲಾಖೆನೋ ಇತ್ಯಾದಿಗಳು ನಿಮಗೆ ನೋಟಿಸ್ಗಳು ಬರುವಂಥದ್ದು ಅಥವಾ ನಿಮ್ಮ ಆದಾಯವು ಯಾವುದೇ ಒಂದು ಬೇರೆ ಉದ್ದೇಶಕ್ಕೆ ಖರ್ಚು ಮಾಡುವಂಥ ಪ್ರಮೇಯಗಳು, ಕೂಡಿಟ್ಟ ಹಣವನ್ನು ಯಾವುದೇ ಉದ್ದೇಶಕ್ಕೆ, ಉದಾಹರಣೆಗೆ ಮನೆ ಕೊಡಬೇಕು, ವಾಹನ ಕೊಡಬೇಕು, ಕಾರು ಕೊಡಬೇಕು ಅಂತ ಏನೋ ನೀವು ಕೂಡಿಟ್ಟ ಹಣವನ್ನು ಅದಕ್ಕೆ ಈಗ ಬೇರೆ ಉದ್ದೇಶಕ್ಕೆ ಬಳಸುವಂಥ ಸಾಧ್ಯತೆಗಳು ಬರ್ಬೋದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಗಮನ ಈ ತಿಂಗಳಲ್ಲಿ ಬೇಕಾಗುತ್ತೆ. ಇನ್ನು ವಾದ ವಿವಾದಗಳು ಈ ತಿಂಗಳಲ್ಲಿ ಹೆಚ್ಚಾಗುತ್ತೆ. ವಾದ ವಿವಾದಗಳು ಈ ತಿಂಗಳಲ್ಲಿ ನಿಮ್ಮ ಮನೆಯ ಸದಸ್ಯರ ಜೊತೆಗೋ, ತಂದೆ ತಾಯಿ, ಬಂಧು ಬಾಂಧವರು, ಗಂಡ ಹೆಂಡತಿ ಅಥವಾ ಮಕ್ಕಳ ಮಧ್ಯೆ ಅಥವಾ ನಿಮ್ಮ ಕಚೇರಿಯಲ್ಲಿರುವಂತಹ ನಿಮ್ಮ ಸಹೋದ್ಯೋಗಿಗಳ ಜೊತೆಗೆ, ಮೇಲಧಿಕಾರಿ ಜೊತೆಗೆ, ಎಲ್ಲರ ಜೊತೆಗೂ ವಾಗ್ವಾದಗಳು ಹೆಚ್ಚಾಗುತ್ತೆ. ಅಥವಾ ತುಂಬ ಜೊತೆಗೆ ತುಂಬ ಆತ್ಮೀಯವಾಗಿ ಆಪ್ತರಾಗಿದ್ದರು ಈಗ ನಿಮ್ಮ ವಿರುದ್ಧವಾಗಿ ನಡಿಬೋದು, ಈಗ ನಿಮ್ಮ ವಿರುದ್ಧವಾದ ಸ್ಟೇಟ್ಮೆಂಟನ್ನು ಕೊಡೋದು, ಅಥವಾ ಎಷ್ಟು ದಿನ ನಿಮ್ಮ ಹೊಗಳ್ತಾ ಇದ್ದರು ಈಗ ನಿಮ್ಮನ್ನು ತೆಗಳುವಿಕೆ ಮಾಡ್ಬೋದು, ನಿಂದನೆ ಮಾಡ್ಬೋದು, ಅವಮಾನ ಮಾಡ್ಬೋದು. ಇಂಥ ಒಂದು ಘಟನೆಗಳು ಆಗ್ತವೆ. ಹಾಗಾಗಿ ನೆಮ್ಮದಿ ಸ್ವಲ್ಪ ಕಡಿಮೆ ಇರುತ್ತೆ. ಪ್ರತಿದಿನವೂ ಸ್ವಲ್ಪ ಆತಂಕ ಹೆಚ್ಚಾಗುತ್ತೆ. ನಿಮ್ಮ ಮೇಲೆ ವಿಶೇಷವಾದ ಬೇರೆ ಬೇರೆ ರೀತಿಯ ಆರೋಪಗಳು, ಆಪಾದನೆಗಳು ಬರುವಂಥದ್ದು, ಕೆಲವೊಂದು ಆಪಾದನೆಗಳಿಗೆ ಪುಷ್ಟಿ ಸಿಗುವಂಥ ಸಾಕ್ಷಿಗಳು ಸಹ ಸಿಗಲಿವೆ. ಹಾಗಾಗಿ ಯಾವುದೇ ವಾದ ವಿವಾದಗಳಲ್ಲಿ, ಕಾಂಟ್ರವರ್ಸಿಯಲ್ಲಿ ಸಿಲುಕಿಕೊಳ್ಳುವಂಥ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಅಲ್ಲಿ ರಾಹುವಿನ ವೈಪರೀತ್ಯ, ಮಂಗಳನ ವೈಪರೀತ್ಯ, ಬುಧನ ವಕ್ರತೆ, ಶನಿಯ ವಕ್ರತೆ ಇವೆಲ್ಲವೂ ಕೆಲವೊಂದು ನಿಮಗೆ ವಿರುದ್ಧವಾದ ಪರಿಣಾಮಗಳನ್ನು ಕೆಲವೊಂದು ದಿನಗಳಲ್ಲಿ ಕೊಡ್ಬೋದಾಗಿದೆ. ಅದರಲ್ಲೂ ಆರಂಭದಲ್ಲಿ ನಿಮಗೆ 16ರವರೆಗೆ ರವಿ ಸಹ ವಿರುದ್ಧವಾಗಿರ್ತಾನೆ. ಸೊ ಗಮನಿಸಿಕೊಳ್ಳಿ, ರವಿಯ ಅನುಗ್ರಹ ನಿಮಗೆ 17ರಿಂದ ಅಷ್ಟೇ ಬರುವಂಥದ್ದು. ಅಲ್ಲಿವರೆಗೆ ನವಮದಲ್ಲಿರುವಂತಹ ಒಂದು ರವಿಯು ನಿಮಗೆ ಯಾವುದೇ ರೀತಿಯ ಲಕ್ ಅಥವಾ ಅದೃಷ್ಟಕ್ಕೆ ಸಹಾಯ ಮಾಡೋದಿಲ್ಲ. ಅದರ ಹೊರತಾಗಿ ನಿಮಗೆ ಮನಸ್ಸಿಗೆ ಚಿಂತೆ, ಆಘಾತ, ಜೊತೆಗೆ ಬೇರೆ ಬೇರೆ ರೀತಿಯ ಈ ಒಂದು ವಾದ ವಿವಾದಗಳನ್ನು ನಿಮಗೆ ಸೃಷ್ಟಿ ಮಾಡುವಂತಹ ಸಾಧ್ಯತೆಗಳು ಬರ್ತವೆ. ಹಾಗಾಗಿ ಇಂಥ ವಿಚಾರವಾಗಿ ಆಗಸ್ಟ್ ತಿಂಗಳಲ್ಲಿ ನೀವು ಇಂಥ ಒಂದು ಯಾವುದೇ ರೀತಿಯ ವಾದ ವಿವಾದಗಳಿಂದ, ಅನೈತಿಕವಾದ ವಿಚಾರಗಳಿಂದ ಅಥವಾ ನ್ಯಾಯಕ್ಕೆ ಕಾನೂನಿಗೆ ವಿರೋಧವಾದ ಕೆಲಸ ಕಾರ್ಯಗಳಿಂದ ಸ್ವಲ್ಪ ನೀವು ದೂರ ಇರಬೇಕು, ಮುನ್ನೆಚ್ಚರಿಕೆ ವಹಿಸಬೇಕು. ಜೊತೆಗೆ ಅಂಥ ಒಂದು ವ್ಯಕ್ತಿಗಳ ಸಹವಾಸವನ್ನು ಮಾಡ್ಬೋದು. ಜೊತೆಗೆ ನಿಮಗೆ ಈಗ ಆ ಮಿತ್ರ ರೂಪದಲ್ಲೋ ಅಥವಾ ಸಹಾಯ ಮಾಡೋ ರೂಪದಲ್ಲೋ ಅಂಥ ಒಂದು ದುಷ್ಟ ವ್ಯಕ್ತಿಗಳು ಅಥವಾ ಈ ಅಯೋಗ್ಯ ವ್ಯಕ್ತಿಗಳು ನಿಮಗೆ ಈಗ ಗಂಟು ಬೀಳ್ಬೋದು. ಹಾಗಾಗಿ ಅಂಥ ಒಂದರಿಂದ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ನೀವು ಖಂಡಿತ ಇರಬೇಕಾಗತ್ತೆ. ಅಲ್ಲದೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಯಾವುದೇ ರೀತಿಯ ಪೋಸ್ಟ್ಗಳನ್ನು ಮಾಡುವಾಗ ಅಥವಾ ಸಾಮೂಹಿಕವಾಗಿ ಏನಾದರೂ ಹೇಳಿಕೆಗಳನ್ನು ಕೊಡುವಾಗ ಅದರ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ವಿಶೇಷವಾಗಿ ಯಾರ್ಯಾರು ರಾಜಕೀಯದಲ್ಲಿರ್ತಾರೆ ಅಥವಾ ಅಧಿಕಾರ ಸ್ಥಾನದಲ್ಲಿರ್ತಾರೆ ಅಥವಾ ಸಾರ್ವಜನಿಕ ಕ್ಷೇತ್ರದಲ್ಲಿರ್ತಾರೆ ಅಂಥವರಿಗೆ ಕಳಂಕಗಳು ಬರುವಂಥ ತಿಂಗಳಾಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗತ್ತೆ. ಇನ್ನು ಕೆಲವೊಂದು ವಿಚಾರ ನಿಮಗೆ ಪೂರಕವೂ ಇದೆ. ಪೂರಕ ಅಂದರೆ ನಿಮ್ಮ ಒಂದು ಹೆಚ್ಚು ಲಾಭಗಳನ್ನು ತರುವಂಥದ್ದು. ಅಲ್ಲಿ ವಿಶೇಷವಾಗಿ ಗುರುವಿನಿಂದಾಗಿ ನಿಮಗೆ ವಿಶೇಷವಾಗಿ ಯಾತ್ರಾ ಸ್ಥಳಗಳ ಸಂದರ್ಶನ ಮಾಡುವಂಥದ್ದು, ಜೊತೆಗೆ ಬೇರೆ ಬೇರೆ ರೀತಿಯ ಈ ಧಾರ್ಮಿಕವಾದ ಕೆಲಸ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಧಾರ್ಮಿಕವಾದ ಏನಾದರೂ ಒಂದು ಕಾರ್ಯಕ್ರಮ ನಿಮ್ಮ ಮನೆಯಲ್ಲಿ ಆಯೋಜನೆ ಮಾಡುವಂಥದ್ದು, ಇವಕ್ಕೂ ಆ ಗುರುವಿನ ಅನುಗ್ರಹದಿಂದ ಸಹಾಯ ಆಗುತ್ತೆ. ಜೊತೆಗೆ ಯಾರಿಗೆ ವಿವಾಹ ಅಪೇಕ್ಷಿತರಿದ್ದರೆ ಅವರಿಗೆ ವಿವಾಹಗಳು ಫಿಕ್ಸ್ ಆಗುವಂಥ ತಿಂಗಳ ಒಂದು ಕೊನೆಯ ಭಾಗದಲ್ಲಿ, ಅಂದರೆ ಸುಮಾರು ಈ 17ರ ಬಳಿಕ ಯಾರಿಗೆ ವಿವಾಹಗಳು ಫಿಕ್ಸ್ ಆಗುವಂಥದ್ದು ಅಥವಾ ಯಾರಿಗೂ ಉದ್ಯೋಗಕ್ಕೆ ಪ್ರಯತ್ನ ಮಾಡಿದರೆ ಉದ್ಯೋಗಗಳು ಫಿಕ್ಸ್ ಆಗುವಂಥದ್ದು ತಿಂಗಳ ಒಂದು 3ನೇ 4ನೇ ವಾರದಲ್ಲಿ ನಿಮಗೆ ಅಂಥ ಒಂದು ಉತ್ತಮ ಒಂದು ರಿಸಲ್ಟ್ಗಳು ಆವಾಗ ಬರಲಿವೆ. ಇನ್ನು ಕೆಲವರಿಗೆ ವಿದೇಶಕ್ಕೆ ಶಿಕ್ಷಣಕ್ಕೆ ಹೋಗಲಿಕ್ಕೆ, ವಿದೇಶಕ್ಕೆ ಉದ್ಯೋಗಕ್ಕೆ ಹೋಗುವಂಥ ಅವಕಾಶಗಳು ಈ ತಿಂಗಳಲ್ಲಿ ಒದಗಿ ಬರ್ಬೋದಾಗಿದೆ. ಹಾಗಾಗಿ ಹಲವಾರು ಉತ್ತಮ ಅವಕಾಶಗಳಿವೆ, ಸಾಧ್ಯತೆಗಳು ಸಹ ಉತ್ತಮ ಇವೆ. ಆ ಉತ್ತಮ ಸಾಧ್ಯತೆಗಳು, ಉತ್ತಮ ಅವಕಾಶಗಳನ್ನು ಸದ್ಬಳಕೆ ಮಾಡಿಕೊಳ್ಳೋ ಜೊತೆಗೆ ಹೇಳಿದಂತಹ ಮುನ್ನೆಚ್ಚರಿಕೆ ವಿಚಾರಗಳನ್ನು ದುಶ್ಚಟಗಳಿಂದ, ದುರಭ್ಯಾಸಗಳಿಂದ, ಕಾನೂನು ಅಥವಾ ಈ ನಿಯಮಗಳನ್ನು ಮೀರುವಂತಹ ಕೆಲಸ ಕಾರ್ಯಗಳನ್ನು ದೂರ ಇರುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಒಂದು ತುಂಬ ರಿಸ್ಕ್ ಇರುವಂತಹ ಯಾವುದೇ ವಿಚಾರಗಳಿಗೆ ಕೈ ಹಾಕುವಂಥ ಅವೆಲ್ಲ ಸ್ವಲ್ಪ ನೀವು ಮುನ್ನೆಚ್ಚರಿಕೆಯನ್ನು ಖಂಡಿತ ಗಮನಿಸಬೇಕಾಗುತ್ತೆ ವೃಶ್ಚಿಕ ರಾಶಿಯವರು. ಇವೆಲ್ಲವೂ ತಿಂಗಳ ಒಂದು ಸಾಮಾನ್ಯ ನೋಟವನ್ನು ಹೇಳಿದಾಯಿತು. ಇನ್ನು ಈ ಚಂದ್ರನ ಒಂದು ಬಲಕ್ಕೆ, ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಅನುಕೂಲವಾಗುವಂಥ ಡೇಟ್ಗಳು ಅಂದರೆ ಶುಭ ದಿನಾಂಕಗಳನ್ನು ಹೇಳ್ತೇನೆ. ಆ ಒಂದು ತಾರೀಕಿಗೆ ಅಥವಾ ಡೇಟ್ಗೆ ಅನುಗುಣವಾಗಿ ದಿನಾಂಕಗಳನ್ನು ಗಮನಿಸಿಕೊಳ್ಳಿ. ಆಗಸ್ಟ್ 1, 2 ನಿಮ್ಮ ಪಾಲಿಗೆ ಅಷ್ಟೇನು ಉತ್ತಮ ಇಲ್ಲ. 1, 2ರಲ್ಲಿ ಸ್ವಲ್ಪ ಭಯದ ವಾತಾವರಣ ಮೂಡುತ್ತೆ, ಮನಸ್ಸಿಗೆ ಚಿಂತೆ, ಕಲಹಗಳು ಹೆಚ್ಚಳಾಗುವಂಥದ್ದು, ಮಾತಿನ ಚಕಮಕಿ ಮನೆಯ ಸದಸ್ಯರಲ್ಲೋ ಅಥವಾ ನಿಮ್ಮ ವೃತ್ತಿ ಜಾಗದಲ್ಲೋ ಮಾತಿನ ಚಕಮಕಿಗಳಾಗುತ್ತೆ. ಹಾಗಾಗಿ 1, 2ರಲ್ಲಿ ಇಂಥ ಒಂದು ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಜೊತೆಗೆ ಹಣಕಾಸಿನ ಸ್ವಲ್ಪ ಹರಿವು ಕಡಿಮೆಯಾಗಿ ಕಷ್ಟ ನಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ 1, 2ರಲ್ಲಿ. ಇನ್ನು 3, 4, 5 ಈ 3 ದಿನಾಂಕಗಳಲ್ಲಿ ಅಂಥದ್ದೇನು ತೊಂದರೆ ಇಲ್ಲ. ಆರೋಗ್ಯ ವಿಚಾರ ಪರವಾಗಿಲ್ಲ, ವೃತ್ತಿ, ವ್ಯಾಪಾರ, ಶಿಕ್ಷಣ ಇವೆಲ್ಲ ನಾರ್ಮಲ್ ನಡೀತಾ ಇದೆ. ಈ ದಿನ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಮಾತಿನ ಚಕಮಕಿ ಮನೆಯ ಸದಸ್ಯರಲ್ಲಿ ಅಷ್ಟೇ ಬರ್ಬೋದು. ಮನೆಯ ಸದಸ್ಯರಲ್ಲಿ ಮಾತಿನ ಚಕಮಕಿ ಬರ್ಬೋದು, ಅಥವಾ ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಅಥವಾ ನೀವು ಯಾವುದೇ ಒಂದು ಕೂಡಿಟ್ಟ ಹಣವನ್ನು ಯಾವುದೇ ರೀತಿಯ ಸೇವಿಂಗ್ಸ್ ಇರ್ತೇವಲ್ಲ, ಆ ಸೇವಿಂಗ್ಸನ್ನು ಯಾವುದೇ ಒಂದು ಬೇರೆ ಉದ್ದೇಶಕ್ಕೆ ಖರ್ಚು ಮಾಡುವಂಥ ಪ್ರಮೇಯಗಳು ಬರ್ತವೆ. ಅನಿರೀಕ್ಷಿತ ಖರ್ಚು ಅಂತ ಹೇಳ್ತಾರೆ ಅದಕ್ಕೆ. ಅಂಥ ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು. ಯಾವುದನ್ನು ಪ್ಲ್ಯಾನ್ ಮಾಡೋದಿಲ್ಲ, ಆ ಪ್ಲ್ಯಾನ್ ಇಲ್ಲದೆ ಅನಿರೀಕ್ಷಿತ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ತಾರೆ, ಅಂದ ಅನ್ಎಕ್ಸ್ಪೆಕ್ಟೆಡ್ ಖರ್ಚುಗಳೆಲ್ಲ ಬರುವಂಥದ್ದು ಇರುತ್ತೆ. ಮನಸ್ಸಲ್ಲಿ ಸ್ವಲ್ಪ ಬೇಜಾರು, ಚಿಂತೆ ಆಗುತ್ತೆ. ಮನೆಯಲ್ಲಿ ಸಹ ಒಂದು ನೆಮ್ಮದಿಯ ವಾತಾವರಣ ಸ್ವಲ್ಪ ಕಡಿಮೆ ಇರುತ್ತೆ 3, 4, 5ರಲ್ಲಿ. ಆ ಬಳಿಕ 6, 7, 6, 7 ಉತ್ತಮ ಫಲವನ್ನು ಕೊಡುವಂಥ ದಿನ. ಆ ದಿನ ಎಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಜಯ ಲಾಭಗಳಾಗುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಈಗ ಮುನ್ನಡೆ ಇರುವಂಥದ್ದು ಉತ್ತಮ ದಿನ. ಜೊತೆಗೆ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಶುಭ ಫಲಗಳು ಈ ದಿನಗಳಲ್ಲಿ ಸಿಗಲಿವೆ. ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಬಹುಮಾನಗಳು ಸಿಗುವಂಥದ್ದು. ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ ಇರುವಂಥ ಶುಭ ದಿನ 6 ಮತ್ತು 7ನೇ ತಾರೀಕು. ಇನ್ನು 8, 9, 10 ಈ 3 ದಿನಾಂಕಗಳು ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ. ಲಾಭ ಸ್ಥಾನದಲ್ಲಿ ಬಂದಂತಹ ಚಂದ್ರನು ನಿಮಗೆ ನಾನಾ ಮೂಲಗಳಿಂದ ಲಾಭವನ್ನು ತಂದು ಕೊಡ್ತಾನೆ. ಅನಿರೀಕ್ಷಿತ ಲಾಭ, ಆಕಸ್ಮಿಕ ಧನಲಾಭ. ಜೊತೆಗೆ ನೀವು ಯಾವುದಾದ್ರು ಅದೃಷ್ಟ ಪರೀಕ್ಷೆ ಅಂತ ಹೇಳಿದ್ರೆ ಲಕ್, ಆ ಲಕ್ನಲ್ಲಿ ಆ ಒಂದು ಲಕ್ಕಿ ಡ್ರಾ, ಲಕ್ಕಿ ಡಿಪ್ ಇತ್ಯಾದಿ, ಲಾಟರಿ ಮುಂತಾದ ಕಾರಣಗಳಿಂದ ನಿಮಗೆ ಆಕಸ್ಮಿಕ ಧನಲಾಭಗಳು ಆಗುವಂಥದ್ದು, ಬಹುಮಾನಗಳು ಸಿಗುವಂಥ ಯೋಜನೆ ಇರುತ್ತೆ. ಅಲ್ಲದೆ ಯಾವುದೇ ರೀತಿಯ ಹೂಡಿಕೆಯಲ್ಲಿ ನಿಮಗೆ ಹೆಚ್ಚಿನ ಪ್ರತಿಫಲಗಳು ಈ ದಿನ ಬರಲಿವೆ. ಹಾಗಾಗಿ ಅನೇಕ ಶುಭ ಫಲಗಳನ್ನು 8, 9, 10ರಲ್ಲಿ ನೀವು ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು 11, 12 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. 11, 12ರಲ್ಲಿ ಮಾತಿನ ಚಕಮಕಿ ಆಗುತ್ತೆ. ಅಲ್ಲಿ ವಿಶೇಷವಾಗಿ ಕಿರಿಯರ ಜೊತೆಗೆ ಕಲಹಗಳಾಗುವಂಥದ್ದು, ಕಿರಿಯ ವ್ಯಕ್ತಿಗಳ ಜೊತೆಗೆ ಮಾತಿನ ಒಂದು ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಕಿರಿಯರಿಂದ ನಿಮಗೆ ಅವಮಾನ ಆಗುವಂಥದ್ದು, ಜೊತೆಗೆ ಹಣಕಾಸಿನ ಒಂದು ಖರ್ಚುಗಳು ಸ್ವಲ್ಪ ಜಾಸ್ತಿ ಬರುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಜರಗಬಹುದು 11, 12ರಲ್ಲಿ. ಆ ಬಳಿಕ 13, 14 ನಿಮ್ಮ ಪಾಲಿಗೆ ಉತ್ತಮ ದಿನ. 13, 14ರಲ್ಲಿ ವಿಶೇಷವಾಗಿ ನಿಮಗೆ ಮನಸ್ಸಿಗೆ ನೆಮ್ಮದಿ, ಆರೋಗ್ಯ ಸುಧಾರಣೆ, ಅನೇಕ ರೀತಿಯ ಲಾಭಗಳು ಸಿಗುವಂಥದ್ದು, ದೂರದ ಬಂಧುಗಳನ್ನು ಭೇಟಿಯಾಗುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಸಭೆ ಸಮಾರಂಭ ಅಥವಾ ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಹಾಗಾಗಿ 13, 14 ಅತ್ಯಂತ ಶುಭ ಫಲಗಳು ಕೊಡುವಂಥ ದಿನ.
ಆ ಬಳಿಕ 15, 16, 17 ಅಷ್ಟೇನು ಉತ್ತಮವಾಗಿಲ್ಲ. 15, 16, 17ರಲ್ಲಿ ಕಷ್ಟ ನಷ್ಟಗಳ ದಿನ ಅಂತ ಕಂಡು ಬಂದಿದೆ. ಹಾಗೆ ಎಲ್ಲ ವಿಚಾರವಾಗಿ 3 ದಿನಗಳ ಎಚ್ಚರ ಬೇಕು. 15, 16, 17ರಲ್ಲಿ ಹಣಕಾಸಿನ ಬಗ್ಗೆ, ಆರೋಗ್ಯದ ಬಗ್ಗೆ, ಮಾತಿನ ಬಗ್ಗೆ, ತನು ಮನ ಧನದ ಒಂದು ಎಚ್ಚರಿಕೆ ಬೇಕಾಗುತ್ತೆ. ಅನಿರೀಕ್ಷಿತವಾಗಿ ಆರೋಗ್ಯ ಕೆಡಬಹುದು, ಅನಿರೀಕ್ಷಿತವಾಗಿ ಹಣ ಖರ್ಚಾಗಿ ಹಣ ನಷ್ಟಗಳು ಆಗುವಂಥದ್ದು, ಅನಿರೀಕ್ಷಿತವಾಗಿ ಯಾರ ಜೊತೆಗೆ ಕಲಹಗಳು, ವಾಗ್ವಾದಗಳು ಆಗ್ಬೋದು. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕು ಈ 3 ದಿನಗಳಲ್ಲಿ. ಆ ಬಳಿಕ 18, 19 ನಿಮ್ಮ ಪಾಲಿಗೆ ಶುಭ ಕೊಡುವಂಥ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ನಿಮ್ಮದಾಗಲಿದೆ. ಅನೇಕ ರೀತಿಯ ಲಾಭ ಆದಾಯಗಳು ಕೃಷಿಕರಿಗೆ, ಉದ್ಯಮಿಗಳಿಗೆ, ವ್ಯಾಪಾರಿಗಳಿಗೆ ಅಥವಾ ಯಾವುದೇ ರೀತಿಯ ಇನ್ನಿತರ ಚಟುವಟಿಕೆ ಮಾಡೋರಿಗೆ 18, 19 ನಿಮಗೆ ಅನಿರೀಕ್ಷಿತ ಫಲವನ್ನು, ಶುಭ ಲಾಭವನ್ನು ತಂದು ಕೊಡಲಿವೆ. ಆ ಬಳಿಕ 20, 21 ಸಾಮಾನ್ಯ ದಿನವಾಗಿದೆ. 20, 21ರಲ್ಲಿ ಮಾತಿನ ಬಗ್ಗೆ ಎಚ್ಚರ ಬೇಕು. ವಿಶೇಷವಾಗಿ ಬಂಧು ಮತ್ತು ಮಿತ್ರರಂದರೆ ರಿಲೇಟಿವ್ ಆ್ಯಂಡ್ ಫ್ರೆಂಡ್ಸ್ ಅಂತ ಹೇಳ್ತಲ್ಲ, ಅಂಥ ರಿಲೇಟಿವ್ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ನಿಮ್ಮ ಒಂದು ಮಾತನ್ನು ಇವಾಗ ಚೆನ್ನಾಗಿ ಇಟ್ಕೋಬೇಕು. ಅಲ್ಲಿ ಯಾವುದೇ ರೀತಿಯ ಕಲಹ ಬರ್ಬೋದು. ನೀವು ಆಡಿದ ಯಾವುದೇ ಮಾತು ಆ ಬಂಧುಗಳಿಗಾಗಲಿ ಮಿತ್ರರಿಗಾಗಲಿ ನೋವನ್ನು ತರುವಂಥದ್ದು ಅಥವಾ ಅವರು ನಿಮ್ಮನ್ನು ಅಪಾರ್ಥ ಮಾಡಿಕೊಳ್ಳುವಂಥ ಸಂದರ್ಭಗಳು ಇರ್ತವೆ. ಆ ಬಗ್ಗೆ ಎಚ್ಚರಿಕೆ ಬರಬೇಕು. ಜೊತೆಗೆ ಯಾವುದೇ ರೀತಿಯ ಸರ್ಕಾರದ ಒಂದು ಸಾಲದ ಬಾಕಿನೋ ಮತ್ತು ಇನ್ನಿತರವಾದ ಯಾವುದೇ ರೀತಿ ಮಾಡುವಂಥ ಫೀಸು, ತೆರಿಗೆ ಇತ್ಯಾದಿಗಳ ಬಾಕಿಯನ್ನು ಮಾಡಿದರೆ ಅದಕ್ಕೆ ನೋಟಿಸ್ಗಳು ಬರುವಂಥದ್ದು ಅಥವಾ ಯಾವುದೇ ರೀತಿ ನಿಮಗೆ ವಾರ್ನಿಂಗ್, ಎಚ್ಚರಿಕೆಯ ಒಂದು ನೋಟಿಸ್ ಇತ್ಯಾದಿಗಳು ಬರುವಂಥ ಸಾಧ್ಯತೆ ಇರುತ್ತೆ ಈ ದಿನಗಳಲ್ಲಿ 20, 21ರಲ್ಲಿ. ಆ ಬಳಿಕ 22, 23 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ. ಹೆಚ್ಚೇನು ಬದಲಾವಣೆಗಳಿಲ್ಲ. ಎಲ್ಲ ವಿಚಾರಗಳು ನಾರ್ಮಲ್ ಆಗಿ ನಡೀತಾ ಹೋಗುತ್ತೆ. ಮಾತಿನ ಚಕಮಕಿ ಸ್ವಲ್ಪ ಕಿರಿಯರ ಜೊತೆಗೆ ಬರ್ಬೋದು. ಅದರ ಹೊರತು ಹೆಚ್ಚಿನ ಆರೋಗ್ಯ, ಹಣಕಾಸು ವಿಚಾರ ಯಾವುದೇ ವ್ಯತ್ಯಾಸಗಳು ಇರುವುದಿಲ್ಲ ಈ 22, 23ರಂದು. ಇನ್ನು 24, 25 ಗಮನಿಸಿದರೆ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಆಗಸ್ಟ್ 24, 25ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರ ಉದ್ಯಮದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ವಿದ್ಯಾರ್ಥಿಗಳಿಗೆ ಶುಭ ಫಲ, ಮನೆಯಲ್ಲಿರುವಂಥ ಗೃಹಿಣಿಯರು, ಮಹಿಳೆಯರಿಗೆ ಸಹ ನೆಮ್ಮದಿಯ ವಾತಾವರಣ, ಒಂದು ಚಿನ್ನಾಭರಣ, ವಸ್ತ್ರ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ, ಇಷ್ಟದ ವಸ್ತುಗಳು ಮನೆಗೆ ಸೇರಲಿವೆ. ಜೊತೆಗೆ ದೀರ್ಘಕಾಲದಿಂದ ನೀವು ಕಾಣುತ್ತಿದ್ದ ಯಾವುದೇ ಕನಸು ಈ ದಿನ ನನಸಾಗುವಂಥ ಯೋಗ. ಕೆಲವರಿಗೆ ಉದ್ಯೋಗ, ವೃತ್ತಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥ ಯೋಗ. ಹಾಗೆ 24, 25 ಸದ್ಬಳಕೆ ಮಾಡಿಕೊಳ್ಳಿ. ಆ ಬಳಿಕ 26, 27 ಈ ದಿನವೂ ಸಹ ನಿಮಗೆ ಶುಭಕರವಾಗಿದೆ. ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಆರೋಗ್ಯ ಸುಧಾರಣೆ, ಮಾನಸಿಕ ನೆಮ್ಮದಿ. ಜೊತೆಗೆ ಕೆಲವೊಬ್ಬರಿಗೆ ದೂರ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಅವಕಾಶ, ಯಾತ್ರಾ ಸ್ಥಳಗಳ ಸಂದರ್ಶನ, ಪ್ರವಾಸದ ಮೋಜಿನ ಕೂಟಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಈ ರೀತಿ 26, 27 ಸಹ ನಿಮಗೆ ಅನಿರೀಕ್ಷಿತ ಮತ್ತು ನಿರೀಕ್ಷಿತ ಎರಡೂ ರೀತಿಯ ಶುಭ ಲಾಭಗಳನ್ನು ಕೊಡುವಂಥ ಶುಭ ದಿನ ಆಗಿರುತ್ತೆ. ಆ ಬಳಿಕ 28, 29 ಸಾಮಾನ್ಯ ದಿನ. ಆ ದಿನ ಮಾತಿನ ಕಲಹಗಳು ಬರ್ಬೋದು. ವಿಶೇಷವಾಗಿ ಮನೆಯ ಸದಸ್ಯರಲ್ಲಿ ಮಾತಿನ ಕಲಹಗಳು ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಆರೋಗ್ಯದಲ್ಲಿ ಸಹ ಆಲಸ್ಯ, ಸೋಮಾರಿತನ ಇತ್ಯಾದಿ ಎಲ್ಲ ಕಾಡ್ಬೋದು 28, 29ರಲ್ಲಿ. ಇನ್ನು 30, 31 ಗಮನಿಸಿದಾಗ 30, 31 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಈ ದಿನಗಳಲ್ಲಿ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಅನಪೇಕ್ಷಿತ ಖರ್ಚುಗಳು ಬರ್ಬೋದು. ಅಥವಾ ನೀವು ಮಾಡಿದಂಥ ಸೇವಿಂಗ್ಸನ್ನು ಈಗ ಅನಿರೀಕ್ಷಿತ ಉದ್ದೇಶಗಳಿಗೆ, ಉದಾಹರಣೆಗೆ ಯಂತ್ರ ವಾಹನ ರಿಪೇರಿ ಆಯಿತು ಅಥವಾ ಆಸ್ಪತ್ರೆಗೆ ಒಂದು ಯಾವುದಾದ್ರು ಅಡ್ಮಿಷನ್ ಆಯಿತು, ಅಂಥದ್ದೆಲ್ಲ ಅನಿರೀಕ್ಷಿತವಾದ ದುಂದು ಖರ್ಚುಗಳು ಈಗ ಬರಲಿವೆ 30, 31ರಲ್ಲಿ. ಹೀಗಾಗಿ ಈ ತಿಂಗಳ ಒಂದು ಸಂಕ್ಷಿಪ್ತವಾದ ಡೇಟ್ಗಳಿಗೆ ಅಥವಾ ತಾರೀಕಿಗೆ ಅನುಗುಣವಾಗಿ ಸಂಕ್ಷಿಪ್ತವಾದ ಚಂದ್ರಬಲದ ಫಲವನ್ನು ವಿಶ್ಲೇಷಣೆ ಮಾಡಿದ್ದಾಯಿತು. ಈ ತಿಂಗಳಲ್ಲಿ ಈ ವೃಶ್ಚಿಕ ರಾಶಿಯವರು ಬಳಸ್ತಕ್ಕಂಥ ನಿರಂತರವಾಗಿ ಬಳಸುವಂಥ ಬಣ್ಣಗಳಂದರೆ ಯೆಲ್ಲೋ ಮತ್ತು ಹಳದಿ ಬಣ್ಣ ಜೊತೆಗೆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣನ ತಿಂಗಳ ಪೂರ್ತಿ ಬಳಸ್ಬೋದು. ಅಂದರೆ ಗುರುವಿನ ಸಂಕೇತ ಮತ್ತು ಕೇತುವಿನ ಸಂಕೇತವಾಗಿ ನಿರಂತರವಾಗಿ ಬಳಸ್ಕೊಳ್ಬೋದು. ಅದೇ ರೀತಿ ಬಳಸುವಂಥ ಸಂಖ್ಯೆಗಳು 3 ಮತ್ತು 7, 3 and 7 ಸಂಖ್ಯೆಯನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಹಾಗೆಯೇ ಆರೆಂಜ್ ಅಥವಾ ಕೇಸರಿ ಬಣ್ಣ 17ರಿಂದ ಆಗಸ್ಟ್ 17ರಿಂದ ನಿಮಗೆ ಅಲ್ಲಿ ಸೂರ್ಯನ ಬಲ ಸಿಗಲಿದೆ. ಹಾಗಾಗಿ ಆ ಕಾಲದಿಂದ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ 1 ಅಥವಾ ನಂಬರ್ 1 ಈ ಆಗಸ್ಟ್ 17ರಿಂದ ಬಳಸಿಕೊಳ್ಬೋದಾಗಿದೆ. ಇನ್ನು ಇಲ್ಲಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಕೊನೆಯ ಭಾಗಕ್ಕೆ ಸೇರುವಂಥದ್ದು. 24ರ ಬೆಳಗ್ಗೆ 23ರವರೆಗೆ ಆತನು ದಶಮದಲ್ಲಿರುವಾಗ ನಿಮಗೆ ಶುಕ್ರನ ಬೆಂಬಲ ಇರುವುದಿಲ್ಲ. 24ಕ್ಕೆ ಶುಕ್ರನ ಪರಿವರ್ತನೆ ಆಗ್ತಿದ್ದರೆ ಆವಾಗ 24ರಿಂದ ನೀವು ವೈಟ್ ಅಥವಾ ಬಿಳೆ ಬಣ್ಣ ಜೊತೆಗೆ ಸಂಖ್ಯೆ 6ನ್ನು, ನಂಬರ್ 6ನ್ನು ಆವಾಗ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ಸಂಕ್ಷಿಪ್ತವಾಗಿ ನಿಮಗೆ ಈ ತಿಂಗಳ ಒಂದು ಅದೃಷ್ಟದ ವಿಚಾರವನ್ನು ವಿಶ್ಲೇಷಣೆ ಮಾಡಿದಾಯಿತು. ಈ ತಿಂಗಳು ಶ್ರಾವಣ ಮಾಸ ವಿಶೇಷವಾಗಿ ಬರುವಂಥ ಬೇರೆ ಬೇರೆ ದಿನಗಳಲ್ಲಿ ದೇವತಾ ದರ್ಶನ, ದೇವತಾ ಕ್ಷೇತ್ರಗಳ ಸಂದರ್ಶನ ಮಾಡುವಂಥದ್ದಾಗಲಿ, ಶ್ರಾವಣ ಸೋಮವಾರ ಈಶ್ವರ ಶಿವನ ದರ್ಶನ, ಶ್ರಾವಣ ಒಂದು ಶುಕ್ರವಾರದಂದು ದೇವಿ ಅಥವಾ ಅಮ್ಮನವರ ದರ್ಶನ ಮಾಡ್ಬೋದು, ಶ್ರಾವಣ ಶನಿವಾರದಂದು ಅಲ್ಲಿ ಆಂಜನೇಯ, ಹನುಮಂತ, ನವಗ್ರಹಗಳು, ಶನಿ ಮಹಾತ್ಮ ಅಥವಾ ಇನ್ನಿತರ ವೆಂಕಟೇಶ್ವರ, ರಂಗನಾಥ ಮುಂತಾದ ವಿಷ್ಣುವಿನ ಕ್ಷೇತ್ರಗಳ ಸಂದರ್ಶನ ಮಾಡೋದಾಗಲಿ, ಅದೇ ರೀತಿ ನಿಮಗಿರತಕ್ಕಂಥ ಗ್ರಹಗಳ ದೋಷ ನಿವಾರಣೆಯಾಗಿ ನೀವು ವಿಶೇಷವಾಗಿ ಅಲ್ಲಿ ನವಗ್ರಹಗಳ ಭಕ್ತಿ, ನವಗ್ರಹಗಳ ಸ್ತೋತ್ರವನ್ನು ಪಠನೆ ಮಾಡ್ಬೋದು. ನಿಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆಗಳ ಭಕ್ತಿಯನ್ನು ಮಾಡ್ಬೋದು. ಅನುಕೂಲತೆ, ಹಣದ ಒಂದು ಉತ್ತಮ ವ್ಯವಸ್ಥೆ, ಆದಾಯ ಇದ್ದಂಥವರು ಶ್ರಾವಣ ಮಾಸದಲ್ಲಿ ಸೋಮವಾರನೋ ಶನಿವಾರದಂದು ದಾನ ಧರ್ಮಗಳನ್ನು ಮಾಡೋದು. ಅನಾಥರಿಗೆ, ಬಡಬಗ್ಗರಿಗೆ, ಭಿಕ್ಷುಕರಿಗೆ ಅಥವಾ ಇನ್ನಿತರ ಒಂದು ಸೇವಾ ಸಂಸ್ಥೆಗಳಿಗೆ, ದೇವಾಲಯಗಳಿಗೆ ಅಲ್ಲಿ ನಿಮ್ಮಿಂದ ಆಗುವಂಥ ಯಾವುದೇ ರೀತಿಯ ವಸ್ತು ರೂಪದಲ್ಲೋ ಹಣದ ರೂಪದಲ್ಲೋ ಅಲ್ಲಿ ದಾನ ಧರ್ಮವನ್ನು ಮಾಡೋ ಸಹ ಶ್ರಾವಣ ಮಾಸದಲ್ಲಿ ಸರ್ವಶ್ರೇಷ್ಠವಾಗಿರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಈ ಶ್ರಾವಣ ಮಾಸದ ಬರುವಂಥ ಆಗಸ್ಟ್ ತಿಂಗಳಲ್ಲಿ ಆರೋಗ್ಯ, ಯಶಕೀರ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಎಲ್ಲರಿಗೂ ತಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ನಿಮ್ಮ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.